Hi ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಒಂದು ಹೊಸ ರೆಸಿಪಿ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ಅರೇಬಿಯನ್ ಸ್ಟೈಲ್ ಪುಡ್ಡಿಂಗ್. ಅದನ್ನು ಹೇಗೆ ಮಾಡೋದು? ಅರೇಬಿಯನ್ ಸ್ಟೈಲ್ ಪುಡ್ಡಿಂಗ್ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಅದು ನಮ್ಮನೇಲಿ ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಪುಡ್ಡಿಂಗ್ ಮಾಡೋಕ್ಕೆ ಏನೇನು ಐಟಮ್ ಬೇಕು ಅಂತ ನಾನು ನಿಮ್ಗೆ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಹಾಲು ತೊಗೊಳ್ಳಿ. ನಾನಿಲ್ಲಿ ಹಾಫ್ ಲೀಟರ್ ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ಕ್ವಾಂಟಿಟಿ ನೋಡಿ ತೊಗೊಳ್ಳಿ. ಬ್ರೆಡ್ ತೊಗೊಳ್ಳಿ, ಫ್ರೆಶ್ ಕ್ರೀಮ್, ಕಸ್ಟರ್ಡ್ ಪೌಡರ್ನ ತೊಗೊಳ್ಳಿ, ಸ್ವಲ್ಪ ಶುಗರ್ ಪೌಡರ್ ತೊಗೊಳ್ಳಿ. ಪುಡ್ಡಿಂಗ್ ಮಾಡೋಕ್ಕೆ ಇಷ್ಟೆಲ್ಲ ಐಟಮ್ ಬೇಕಾಗುತ್ತೆ. ಇದೆಲ್ಲ ತೊಗೊಂಡು ಸೈಡಿಗೆ ಎತ್ಕೊಟ್ ಎತ್ತಿಟ್ಕೊಳ್ಳಿ. ನಂತರ ಗ್ಯಾಸ್ ಆನ್ ಮಾಡಿಕೊಂಡು ಒಲೆ ಮೇಲೆ ಹಾಲು ಕಾಯ್ಲಿಕ್ಕಿಡಿ. ಹಾಲು ಕಾಯ್ತಾ ಇರುವಾಗಲೇ ಸ್ವಲ್ಪ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಬೌಲ್ಗಿಂತ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಸ್ವೀಟ್ ಕಮ್ಮಿ ತಿನ್ನೋದ್ರಿಂದ ನಾನು ಕಮ್ಮಿ ತೊಗೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಅರ್ಧ ಬೌಲ್ ತೊಗೊಂಡು ಹಾಕ್ಬೋದು. ಹಾಲು ಕಾಯೋ ಅಷ್ಟರಲ್ಲಿ ಒಂದು ಬೌಲ್ ತೊಗೊಳ್ಳಿ. ಅದಕ್ಕೆ ಕಸ್ಟರ್ಡ್ ಪೌಡರ್ನ ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾಕೆ ಈ ಥರ ಮಿಕ್ಸ್ ಮಾಡಬೇಕು ಅಂದರೆ, ಇದು ಕಸ್ಟರ್ಡ್ ಪೌಡರ್ನ ಡೈರೆಕ್ಟಾಗಿ ಹಾಲಿಗೆ ಹಾಕೋಕ್ಕಾಗಲ್ಲ, ಹಾಲು ಫುಲ್ ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಹಾಲಿಗೆ ಹಾಕೋದ್ರಿಂದ ಹಾಲಲ್ಲಿ ಗಂಟು ಬೀಳಲ್ಲ. ಅದಕ್ಕೋಸ್ಕರ ಈ ಥರ ಕಲಿಸ್ಕೊಳ್ಳಿ. ನಂತರ ಇದನ್ನು ಕಾಯಿಸಿರೋ ಹಾಲಿಗೆ ಹಾಕಿ ಹಾಲನ್ನ ಚೆನ್ನಾಗಿ ಕಲಿಸ್ಬೇಕು. ಈ ಥರ ನಿಧಾನಕ್ಕೆ ಹಾಕಬೇಕು. ಸ್ವಲ್ಪ ಗಟ್ಟಿ ಆಗೋ ಥರ ಮಿಕ್ಸ್ ಮಾಡಿದ್ರೆ ಸಾಕು. ಇದನ್ನು ಸ್ವಲ್ಪ ಗಟ್ಟಿ ಆಗೋ ಥರ ಕೈಯಿಂದ ಈ ಥರ ಆಡಿಸ್ತಾನೇ ಇರಬೇಕು. ಯಾಕೆಂದರೆ ಕಸ್ಟರ್ಡ್ ಪೌಡರ್ ಗಂಟು ಗಂಟು ಆಗಬಾರ್ದು ಅಂತ ಈ ಥರ ಈ ಕನ್ಸಿಸ್ಟೆನ್ಸಿ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನಂತರ ಒಂದು ಬೌಲ್ ತೊಗೊಳ್ಳಿ. ಬೌಲ್ಗೆ ಫ್ರೆಶ್ ಕ್ರೀಮ್ನ ಹಾಕಿ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಶುಗರ್ ಪೌಡರ್ನ ಹಾಕಿ ಅದನ್ನು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕೂಡ ಮಿಕ್ಸ್ ಮಾಡ್ಕೊಬೋದು. ನೀಟಾಗಿ ಮಿಕ್ಸ್ ಮಾಡಿದ ನಂತರ ಅದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಬ್ರೆಡ್ನ ತೊಗೊಳ್ಳಿ. ನಾನಿಲ್ಲಿ ಒಂದು ಒಂದು ಆರು ಏಳು ತೊಗೊಂಡಿದ್ದೀನಿ. ನಿಮ್ಮ ಮನೆಗೆ ಎಷ್ಟು ಜನಕ್ಕೆ ನೀವು ಮಾಡ್ತಿದ್ದೀರಾ ಅಂತ ನೋಡ್ಬಿಟ್ಟು ನೀವು ಬ್ರೆಡ್ನ ತೊಗೊಳ್ಳಿ. ಈ ಥರ ಸೈಡ್ ಎಡ್ಜ್ನೆಲ್ಲ ಕಟ್ ಮಾಡಿ ನಾನು ತೆಗಿತಾ ಇದ್ದೀನಿ. ಆ ಎಡ್ಜ್ನ ತೆಗ್ದು ಮಾಡಿದ್ರೆ ಪುಡ್ಡಿಂಗ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಒಂದೊಂದೇ ಬ್ರೆಡ್ನ ನೀಟಾಗಿ ಕಟ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಎತ್ತಿಟ್ಕೊಂಡ ನಂತರ ಡ್ರೈ ಫ್ರೂಟ್ಸ್ನ ತೊಗೊಳ್ಳಿ. ಆವಾಗಲೇ ನಾನು ಡ್ರೈ ಫ್ರೂಟ್ಸ್ನ ಇಂಗ್ರೀಡಿಯೆಂಟ್ಸಲ್ಲಿ ಹೇಳೋದು ಮಿಸ್ ಮಾಡಿದ್ದೆ, ಅದಕ್ಕೋಸ್ಕರ ಇವಾಗ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಬಾದಾಮಿ ಮತ್ತು ಪಿಸ್ತಾನ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ನನ್ನ ಮಗನಿಗೆ ಪಿಸ್ತಾ ಮತ್ತು ಬಾದಾಮಿ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಬಾದಾಮಿ ಪಿಸ್ತಾ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಡ್ರೈ ಫ್ರೂಟ್ಸ್ ಇರುತ್ತೋ ಅದನ್ನು ನೀವು ಸೇರಿಸ್ಕೊಬೋದು. ನಿಮ್ಮ ಮನೆಯವರು ಯಾವ ಡ್ರೈ ಫ್ರೂಟ್ಸ್ನ ಲೈಕ್ ಮಾಡ್ತಾರೋ ಅದನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಪುಡ್ಡಿಂಗಿಗೆ ಸೇರಿಸ್ಕೊಬೋದು. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ ನಂತರ ಈ ಥರ ಬೌಲ್ಗೆ ಹಾಕಿ ಇಟ್ಕೊಳ್ಳಿ. ನಂತರ ಒಂದು ಬಾಕ್ಸ್ ತೊಗೊಂಡು ಅದಕ್ಕೆ ಫಸ್ಟ್ ಲೇಯರ್ ಬ್ರೆಡ್ಡನ್ನು ಇಡಿ. ಇಟ್ಟ ನಂತರ ಕಸ್ಟರ್ಡ್ ಮಿಲ್ಕ್ ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ಥರ ಮೇಲೆ ನಿಧಾನಕ್ಕೆ ಹಾಕಿ, ಅದು ಹಾಕಿದ ನಂತರ ಫ್ರೆಶ್ ಕ್ರೀಮನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದ್ರ ಮೇಲೆ ಹಾಕಿ, ಮತ್ತೆ ಒಂದು ಲೇಯರ್ ಬ್ರೆಡ್ಡನ್ನು ಹಾಕಿ. ನಾನಿಲ್ಲಿ ಎರಡು ಹಾಕ್ತಾಯಿದ್ದೀನಿ. ನನ್ನ ಹತ್ರ ಬ್ರೆಡ್ ಜಾಸ್ತಿ ಇದೆ, ಬಾಕ್ಸ್ ಚಿಕ್ಕದಿದೆ, ಹಾಗಾಗಿ ನಾನು ಈ ಥರ ಎರಡೆರಡನ್ನ ಸೇರಿಸ್ತಾ ಇದ್ದೀನಿ. ಇದೇ ಥರ ಎಲ್ಲ ಬ್ರೆಡ್ಡನ್ನು ಲೇಯರ್ ಲೇಯರ್ ಲೇಯರಾಗಿ ಹಾಕ್ತಾ ಬನ್ನಿ. ಅದೆಲ್ಲ ಹಾಕಿದ ನಂತರ ಅದನ್ನು ಟೆನ್ ಮಿನಿಟ್ಸ್ ಆಚೆನೇ ಇಟ್ ಆಚೆನೇ ಇಡಬೇಕು. ಅಂದರೆ ನಾರ್ಮಲ್ ಟೆಂಪ್ರೇಚರಲ್ಲೇ ಇಡಬೇಕು, ಯಾಕಂದರೆ ಅದು ನೀಟಾಗಿ ನೆನಿಬೇಕು. ಅದಕ್ಕೋಸ್ಕರ ಅದನ್ನು ಆಚೆನೇ ಇಡಬೇಕು. ನೀಟಾಗಿ ಅದು ಕಸ್ಟರ್ಡ್ ಮಿಲ್ಕಲ್ಲಿ ಬ್ರೆಡ್ಡು ಫುಲ್ ನೆನಿಬೇಕು. ಆ ಥರ ನೀವು ಕಸ್ಟರ್ಡ್ ಮಿಲ್ಕ್ನ ಅದಕ್ಕೆ ಆ್ಯಡ್ ಮಾಡ್ತಾ ಹೋಗಬೇಕು. ಮತ್ತು ಫ್ರೆಶ್ ಕ್ರೀಮ್ನು ಕೂಡ ಅದೇ ಥರ ನೀಟಾಗಿ ಆ್ಯಡ್ ಮಾಡ್ತಾ ಹೋಗಬೇಕು. ಇಷ್ಟೆಲ್ಲ ಆದಮೇಲೆ ನಾವು ಕಟ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡಿರ್ತೀವಲ್ಲ ಡ್ರೈ ಫ್ರೂಟ್ಸ್, ಅದನ್ನು ಮೇಲ್ಗಡೆ ಈ ಥರ ನೀಟಾಗಿ ಗಾರ್ನಿಷ್ ಮಾಡ್ತಾ ಹೋಗಬೇಕು. ಏಕೆಂದರೆ ಪುಡ್ಡಿಂಗ್ ತಿಂತಾ ಇರುವಾಗ ಮೇಲ್ಗಡೆ ಡ್ರೈ ಫ್ರೂಟ್ಸ್ ಬಾಯೊಳಗೆ ಸಿಗ್ತಾಯಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮೇಲೆ ನೀಟಾಗಿ ಡ್ರೈ ಫ್ರೂಟ್ಸ್ನ ಗಾರ್ನಿಷ್ ಮಾಡಬೇಕು. ಫೈನಲಾಗಿ ಪುಡ್ಡಿಂಗ್ ರೆಡಿಯಾದಾಗ ನಿಮಗೆ ಈ ಥರ ಇರುತ್ತೆ. ಇದನ್ನು ಒಂದು ಟೆನ್ ಮಿನಿಟ್ಸ್ ನಾರ್ಮಲ್ ಟೆಂಪ್ರೇಚರಲ್ಲಿಟ್ಟು ಆಮೇಲೆ ಇದನ್ನು ಕ್ಯಾಪ್ ಈ ಥರ ಕ್ಲೋಸ್ ಮಾಡಿ ಇದನ್ನು ಫ್ರಿಜ್ ಒಳಗೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆದರೂ ಇಡಬೇಕು. ಆ ಥರ ಇಟ್ಟರೆ ಪುಡ್ಡಿಂಗ್ ನೀಟಾಗಿ ಆಗುತ್ತೆ. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಅದನ್ನು ಫ್ರಿಜ್ಜಿಂದ ಆಚೆ ತೆಗೆದ್ರೆ ಪುಡ್ಡಿಂಗ್ ರೆಡಿಯಾಗಿರುತ್ತೆ. ಟ್ವೆಂಟಿ ಮಿನಿಟ್ಸೇ ಆಗಬೇಕು ಅಂತೇನಿಲ್ಲ, ಹಾಫ್ ಆನ್ ಅವರ್ ಇಟ್ಟರೂ ಆಗುತ್ತೆ. ನಿಮಗೆ ಟೈಮ್ ಇದ್ದರೆ half an hour one hour ಬೇಕಾದರೂ ಇಡ್ಬೋದು. ನನಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಟ್ವೆಂಟಿ ಮಿನಿಟ್ಸ್ಗೆ ತೆಗೆದ್ಬಿಟ್ಟೆ. ಇವಾಗ ಪುಡ್ಡಿಂಗ್ ತಿನ್ನೋಕ್ಕೆ ರೆಡಿಯಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thanks for watching.